Hi friends, welcome to my channel. ಒಂದು ಸಂದರ್ಶನದಲ್ಲಿ ಯಶ್ ತಾಯಿಗೆ ನೀವು ನಿಮ್ಮ ಸೊಸೆನ ಸಿನಿಮಾ ರಂಗಕ್ಕೆ ಮತ್ತೆ ಕಳಿಸುವುದಿಲ್ವಾ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಅವರು, ಈಗ ಅವಳು ಸಿನಿಮಾ ಮಾಡಬೇಕು ಅಂತ ಅನಿಸ್ತಾ ಇಲ್ಲ, ಅವಳು ಗಂಡ ಮಕ್ಕಳು ಅಂತ ಹೇಳಿ ಆರಾಮಾಗಿದ್ದಾಳೆ. ಹಾಗಲ್ಲ, ನೀವೇ ಒಂದು ಸಿನಿಮಾ ಮಾಡ್ಬೋದಲ್ವಾ, ಹೇಗಿದ್ದರೂ ಎಷ್ಟು ಚೆನ್ನಾಗಿ ದುಡಿತಾ ಇದ್ದಾರೆ ಅಂತ ಕೇಳಿದಾಗ, ಹೌದು ನಾವು ಮಾಡ್ಬೋದು, ನಾವು ಮಾಡಿದ್ರೂ ಅವಳಿಗೆ ನಾವು ಅವಳ ಡೇಟ್ ಕೇಳಿದ್ರು ಅವಳು ಒಪ್ಪಲ್ಲಲ್ಲ, ಏನು ಮಾಡೋದು? ಅದೇ ನಂಗೆ ಹೇಳ್ತೀರಾ ಅಂದಾಗ, ಹೌದು ನನ್ನ ಮಗ ಈಗ ತುಂಬ ಬ್ಯುಸಿಯಾಗಿದ್ದಾನೆ, ಅವನು ಇಲ್ಲಿಗೆ ಮನೆಗೆ ಬರ್ದಿರನೇ ತುಂಬ ದಿನ ಆಗೋಯಿತು, ಅವರು ಬೇರೆ ಊರಿನಲ್ಲಿದ್ದಾರೆ, ಅವರ ಶೂಟಿಂಗ್ನಲ್ಲಿ ಬ್ಯುಸಿ ಆಗಿರೋದ್ರಿಂದ ಹೋಗಿ ಬಂದು ಮಾಡ್ತಾಯಿದ್ದಾರೆ. ಅವನು ಅಷ್ಟೇ ಮಕ್ಕಳ ಜೊತೆ ಅವನ ಹೆಂಡತಿ ಜೊತೆ ಆರಾಮಾಗಿ ಕಾಲ ಕಳೀತಾ ಇದ್ದಾರೆ. ಹಾಗೆ ರಾಧಿಕಾನೂ ಅಷ್ಟೇ ಗಂಡನಿಗೆ ತಕ್ಕ ಹಾಗೆ ಇದ್ದಾಳೆ. ಇನ್ನು ಅವಳು ಸಿನಿಮಾ ಮುಂದೆ ಮಾಡ್ತಾಳಾ ಇಲ್ವಾ ಅನ್ನೋದು ಅವರಿಬ್ಬರಿಗೆ ಬಿಟ್ಟಿದ್ದು ಅಂತ ಹೇಳಿ ಒಂದು ಸಂದರ್ಶನ ಕೊಡುತ್ತಾರೆ. ಮುಂದೆ ಅವರಿಬ್ಬರು ಕುತ್ಕೊಂಡು ಮಾತಾಡಿ ನಿರ್ಧಾರ ಮಾಡಲಿ, ನಮಗೇನು ತೊಂದರೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.